ಮುಂದೆ ಒಂದು ದಿನ ನಾವು ಯಾವಾಗ ಒಂದು ಸಾಧನೆಯನ್ನ ಮಾಡ್ತೀವಿ, ಆ ಹಳ್ಳಿ ಕೂಡ ಅದೇ ಮಟ್ಟಕ್ಕೆ ಒಂದು ಸಾಧನೆಯ ಹೆಮ್ಮೆಯನ್ನ ಆ, ಏರ್ಲಿ ಅಂತ ಆ ಹೆಸರನ್ನ ಇಟ್ಕೊಂಡಿರ್ತೀವಿ. ದಯವಿಟ್ಟು ನೀವೆಲ್ಲರೂ ಕೂಡ ನೀವೆಲ್ಲರೂ ಕೂಡ ನಿಮ್ಮ ಒಂದು ಸಾಧನೆಯ ಜೊತೆಗೆ ನಿಮ್ಮ ಹಳ್ಳಿಯ ಹೆಸರು, ನಿಮ್ಮ ತಂದೆ ತಾಯಿಯ ಹೆಸರು ಮತ್ತೆ ನಿಮ್ಮ ಪೂರ್ವಜರ ಹೆಸರನ್ನು ಕೂಡ ನೀವು ಉತ್ತುಂಗಕ್ಕೆ ತಗೊಂಡು ಹೋಗಬೇಕು ಅಂತ ಹೇಳ್ತಾ, ಅಂತಿಮವಾಗಿ ನಾನು ನಿಮ್ಮ ಜೊತೆ ಒಂದು ಎಕ್ಸಸೈಸ್ ಅನ್ನ ಮಾಡೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ನನ್ನ ಜೊತೆ ಭಾಗಿಯಾಗ್ತೀರಾ? ಓಕೆ, ನಾನು ನಿಮಗೆ ಕೆಲವು ಪ್ರಶ್ನೆಗಳನ್ನ ಕೇಳ್ತೀನಿ. ಆ ಪ್ರಶ್ನೆಗಳಿಗೆ ಪ್ರಾಮಾಣಿಕವಾಗಿ ಉತ್ತರವನ್ನು ಕೊಡಬೇಕು, ಆಯ್ತಾ? ಓಕೆನಾ? ನಾನು ಕೇಳಿಸ್ತಾ ಇಲ್ಲ. All right. ಇವಾಗ ಎಲ್ಲರಿಗೂ ತಂದೆ ತಾಯಿ ಮೇಲೆ ಪ್ರೀತಿ ಇದೆಯಾ? ಯಾರ್ಯಾರಿಗೆ ಪ್ರೀತಿ ಇದೆ ಕೈ ಎತ್ತಿ ಮೇಲೆ. Good, all right, hands down. ಇವಾಗ ನೆಕ್ಸ್ಟ್, ಯಾರ್ಯಾರ ತಂದೆ ತಾಯಿ ಹತ್ರ ಟೂ ವೀಲರ್ ಇದೆ ಕೈ ಎತ್ತಿ ಮೇಲೆ. Yes, very good. ಹಾ, ಇವಾಗ hands down. Last question, very important question. ಸತ್ಯನೇ ಹೇಳಬೇಕು. ಯಾರ್ಯಾರ ತಂದೆ ತಾಯಿಯವರು ಹೆಲ್ಮೆಟ್ ಹಾಕೊಂಡು ಟೂ ವೀಲರ್ ಓಡಿಸ್ತಾರೆ ಕೈ ಎತ್ತಿ. ನೋಡಿ, ಇಷ್ಟೇ ಜನಕ್ಕೆ ತಂದೆ ತಾಯಿ ಮೇಲೆ ಪ್ರೀತಿ ಇರೋದು, ಬೇರೆಯವ್ರು ಯಾರಿಗೂ ಪ್ರೀತಿ ಇಲ್ಲ ಅಂತ ಆಯ್ತು. Hands down. ಯಾಕೆ ನಾನು ಹೇಳ್ತಾ ಇದ್ದೀನಿ, ಕಾರಣಕ್ಕೂ ಹೆಲ್ಮೆಟ್ ಹಾಕ್ದಲೆ ಮನೆಯಿಂದ ಆಚೆ ಕಳಿಸೋದಿಲ್ಲ ನೀವು. ನಿಮಗೆ ನಿಜವಾಗ್ಲೂ ನಿಮ್ಮ ತಂದೆ ತಾಯಿ ಮೇಲೆ ಪ್ರೀತಿ ಇತ್ತು ಅಂದ್ರೆ ಅವರು ಹೆಲ್ಮೆಟ್ ಹಾಕೊಂಡು ಹೋಗೋ ತನಕ ನೀವು ಹಠ ಮಾಡಬೇಕು. ಇಲ್ಲ ಅಂದ್ರೆ ನಿಮಗೆ ಪ್ರೀತಿ ಇಲ್ಲ ಅಂತ ಆಯ್ತು. ಯಾಕಂದ್ರೆ ಅವರಿಗೆ without protection you are sending them outside. Accident ಏನು ಹೇಳಬಾರ್ದು, ಪ್ರತಿದಿನ ಜಾಗರೂಕರಾಗಿರ್ಬೇಕು. ನಿಮಗೆಲ್ಲ ನಿಜವಾಗ್ಲೂ ನಿಮ್ಮ ತಂದೆ ತಾಯಿ ಮೇಲೆ ಪ್ರೀತಿ ಇತ್ತು ಅಂದ್ರೆ ದಯವಿಟ್ಟು ಅವ್ರಿಗೆ ಹೆಲ್ಮೆಟ್ ಹಾಕಿಸಿ ಮನೆಯಿಂದ ಆಚೆ ಕಳಿಸಿ. ನೀವೆಲ್ಲ ಇನ್ನೂ ಸೆವೆಂಟೀನ್ ಏಯ್ಟೀನ್ ಇಯರ್ಸ್ ದಾಟಿಲ್ಲ, ಅದಕ್ಕೆ ನಾನು ನಿಮಗೆ ಹೇಳ್ತಾ ಇಲ್ಲ. ಇಲ್ಲ ಅಂದ್ರೆ ನೀವು ಹೆಲ್ಮೆಟ್ ಹಾಕೊಂಡೆ ಆಚೆ ಹೋಗ್ಬೇಕಿತ್ತು. ನಾನು ಡಿಗ್ರಿ ಕಾಲೇಜ್ಗೆ ಹೋದ್ರೆ ಅದನ್ನು ಹೇಳ್ತೀನಿ, ಇದು ಪಿ ಯು ಕಾಲೇಜು ಅಂತ ಹೇಳಿದ್ರು, ಅದಕ್ಕೇನೆ ನಿಮಗೆ ನಾನು ಹೇಳ್ತಾ ಇಲ್ಲ. ಯಾವಾಗಲೂ ಟೂ ವೀಲರ್ ಹಾಕೊಂಡು ಹೋಗ್ಬೇಕಾದ್ರೆ ಕಂಪಲ್ಸರಿ ಹೆಲ್ಮೆಟ್ ಹಾಕೊಂಡೇ ಹೋಗ್ಬೇಕು. ನಿಮಗೆ ನಿಮ್ಮ ತಂದೆ ತಾಯಿ ಮೇಲೆ ಪ್ರೀತಿ ಇದ್ರೆ ಇವತ್ತಿಂದ ಇವತ್ತಿಂದ ಯಾವುದೇ ಕಾರಣಕ್ಕೂ ಅವ್ರು ಹೆಲ್ಮೆಟ್ ಹಾಕ್ದಲೇ ಆಚೆ ಹೋಗ್ಬಾರ್ದು. ಇದನ್ನ ನೀವೆಲ್ಲ ನೋಡ್ಕೊಂತೀರಾ? ಗ್ಯಾರಂಟಿನಾ?
ಇವಾಗ ನೆಕ್ಸ್ಟ್ ಟೈಮ್ ನಾನು ಯಾರು ದೊಡ್ಡವರು ಹಿರಿಯರು ಹೆಲ್ಮೆಟ್ ಹಾಕೊಂಡಿಲ್ಲ ಅಂದ್ರೆ ಅವ್ರನ್ನ ಸ್ಟೇಷನ್ ಜ್ಯೋತಿ ಸ್ಕೂಲು ಅಂತ ಏನಾದ್ರು ಗೊತ್ತಾಯ್ತು ಅಂದ್ರೆ ನಿಮ್ಮ ತಂದೆ ತಾಯಿ ಜೊತೆ ನಾನು ನಿಮ್ಮನ್ನು ಸ್ಟೇಷನ್ಗೆ ಕರೆಸ್ತೀನಿ. ಯಾಕಂದ್ರೆ ಆ ನಿಮ್ಮ ಮೇಲೆ ಕೇಸ್ ಹಾಕ್ತೀನಿ ನಾನು, ನಿಮ್ಮ ತಂದೆ ತಾಯಿಯವ್ರ ಮೇಲೆ ಕೇಸ್ ಹಾಕೋದಿಲ್ಲ. ಯಾಕಂದ್ರೆ ನೋಡಿ, ಆಕ್ಸಿಡೆಂಟು ಹೇಳಿ ಕೇಳಿ ಬರೋದಿಲ್ಲ. ಅದಕ್ಕೋಸ್ಕರನೇ ನಾವು ನಮ್ಮ ಸುರಕ್ಷತೆಯನ್ನ ನೋಡ್ಕೋಬೇಕು. ನಮ್ಗೆ ಯಾರ್ಯಾರ ಮೇಲೆ ಪ್ರೀತಿ ಇದೆ ಅವರ ಸುರಕ್ಷತೆಯನ್ನ ನೋಡ್ಕೋಬೇಕು. ದಯವಿಟ್ಟು ನಾವು ಫೈನ್ ಹಾಕಿಸಿ ಹೆಲ್ಮೆಟ್ ಹಾಕಿಸ್ಬೋದು, ಆದ್ರೆ that is not the point. The point is to ensure safety of a loved one. ನಮಗೆ ಯಾರ ಮೇಲೆ ಪ್ರೀತಿ ಇದೆ ಅವರಿಗೆ ಫಸ್ಟ್ ನಾವು ಹೆಲ್ಮೆಟ್ ಹಾಕೊಂಡು ಹೋಗಿ ಅಂತಾನೆ ಹೇಳ್ಬೇಕು ನಾವು. ಅದಕ್ಕೆ ನಿಮ್ಮ ತಂದೆ ತಾಯಿಯವರಿಗೆ ಇವತ್ತಿಂದ ಈ ಒಂದು ಮಾತನ್ನ ನೀವು ಖಂಡಿತವಾಗ್ಲೂ ಹೇಳೇ ಹೇಳ್ತೀರಾ ಅಂತ ಒಂದು ಭರವಸೆಯ ಮೇರೆಗೆ ನಿಮ್ಮೆಲ್ಲರಿಗೂ ಬರುವ ದಿನಗಳಲ್ಲಿ ಒಂದು ಒಳ್ಳೆಯ ಹುದ್ದೆಗೆ ಹೋಗ್ಲಿ, ಒಂದು ಉತ್ತಮವಾದ ಪ್ರಜೆಯನ್ನ ಆಗ್ಲಿ, ನಮ್ಮ ಮುಳುಬಾಗಿಲ ಹೆಸರನ್ನ ನೀವೆಲ್ಲರೂ ಒಂದು ಉದಯ ಮಾಡ್ಲಿ ಅಂತ ಹೇಳ್ತಾ ಈ ದಿನ ನನಗೆ ಇಲ್ಲಿ ಕರೆದು ಒಂದು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತಹ ನಾಗರಾಜ್ರವರಿಗೆ ಮತ್ತು ಎಲ್ಲ ಆ, ಈ ಒಂದು ವಿದ್ಯಾಸಂಸ್ಥೆಯ ಆ, ಆ, ಪಾಲುಗಾರರಿಗೆ ನಾನು ಧನ್ಯವಾದಗಳನ್ನ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.